Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಹುರುಳಿಕಾಳನ್ನು ಉಪಯೋಗಿಸ್ಬಿಟ್ಟು ಚಟ್ನಿ ಪುಡಿ ಹೇಗೆ ಮಾಡೋದು ನೋಡೋಣ. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಸುಲಭವಾಗಿ ಮಾಡುವಂಥದ್ದು, ದೇಹಕ್ಕೆ ಕೂಡ ತುಂಬ ಆರೋಗ್ಯಕರ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು:
1 ಕಪ್ ಹುರುಳಿಕಾಳು, ಅರ್ಧ ಕಪ್ ಒಣ ಕೊಬ್ಬರಿ ತುರಿ, 15 ಬ್ಯಾಡಗಿ ಮೆಣಸಿನಕಾಯಿ, 10ರಿಂದ 15 ಕರಿಬೇವಿನ ಎಲೆ, ಒಂದು ಸಣ್ಣ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು, 1 ಟೀ ಸ್ಪೂನಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಎಣ್ಣೆ, 1ರಿಂದ 2 ಟೇಬಲ್ ಚಮಚ ಬೆಲ್ಲದ ತುರಿ. ಮೊದಲಿಗೆ ಈ ಬಾಣಲೆನ ಮೀಡಿಯಮ್ ಹೀಟಲ್ಲಿ ಇಟ್ಟು ಬಿಸಿ ಮಾಡೋಣ. ಬಾಣಲೆ ಬಿಸಿ ಆದಮೇಲೆ ಇದಕ್ಕೆ ಹುರುಳಿಕಾಳನ್ನ ಹಾಕ್ಬಿಟ್ಟು ಡ್ರೈ ರೋಸ್ಟ್ ಮಾಡಬೇಕು.
ಒಂದು 2 ನಿಮಿಷ ಆದಮೇಲೆ ಮೀಡಿಯಮ್ ಹೀಟಲ್ಲಿ ಫ್ರೈ ಮಾಡ್ತಾ ಇದ್ದಾಗ ನಿಮಗೆ ಈ ಪಟಪಟ ಅಂತ ಅನ್ನೋ ಸೌಂಡ್ ಕೇಳ್ಸೋಕ್ಕೆ ಶುರುವಾಗುತ್ತೆ ಮತ್ತು ಇದು ಕಲರ್ ಚೇಂಜ್ ಆಗುತ್ತೆ. ಹುರುಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತೆ. ಮತ್ತು ಇನ್ನೊಂದೇನೆಂದರೆ ಒಂಥರ ಹುರುಳಿ ವಾಸನೆ ನಿಮಗೆ ಬರೋಕ್ಕೆ ಶುರುವಾಗುತ್ತೆ.
ಇದೇನು ಜಾಸ್ತಿ ಹೊತ್ತೋಗೊಳ್ಳಲ್ಲ, ಕಂಟಿನ್ಯೂಸ್ ಆಗಿ ಹುರಿತಾ ಇರಬೇಕು. ಇನ್ ಕೇಸ್ ಏನಾದ್ರು ಸ್ವಲ್ಪ ಸೀದ್ ಹೋದರೆ ಚಟ್ನಿ ಪುಡಿ ಒಂಥರ ಚೆನ್ನಾಗಿ ಬರೋದಿಲ್ಲ. ಹುರುಳಿ ಆಗಿದೆ ಈಗ ನೋಡಿ, ಎಲ್ಲ ಕಂದು ಬಣ್ಣಕ್ಕೆ ತಿರುಗಿದೆ. ಇದನ್ನು ಇವಾಗ ನಾನು ಇನ್ನೊಂದು ಬೌಲಿಗೆ ತಗೊಂಡ್ಬಿಟ್ಟು ಮತ್ತೆ ಅದೇ ಬಾಣಲೆನ ವಾಪಸ್ ಇಡೋಣ. ಇದಕ್ಕೆ ಅರ್ಧ ಚಮಚ ಎಣ್ಣೆ ಹಾಕಿಬಿಟ್ಟು ಕರಿಬೇವು ಹಾಕಿ ಅದನ್ನು ಕರಿಬೇವು ಸ್ವಲ್ಪ ಡ್ರೈ ಆಗೋ ತನಕ ಹುರಿಬೇಕು. ಡ್ರೈ ಆಗಿದೆ. ಇದಕ್ಕೆ ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಆ ಮೆಣಸಿನ್ಕಾಯಿ ಸ್ವಲ್ಪ ವಾರ್ಮ್ ಆಗೋ ತನಕ ಹುರಿಬೇಕು. ಮೀಡಿಯಮ್ ಲೋ ಹೀಟಲ್ಲಿ ಇದನ್ನು ಬಿಸಿ ಮಾಡೋದ್ರಿಂದ 1ರಿಂದ 2 ನಿಮಿಷ ತಗೊಳುತ್ತೆ. ಈಗ ಈ ಮೆಣಸಿನ್ಕಾಯಿ ವಾರ್ಮ್ ಆಗಿದೆ. ಹೀಟನ್ನು ಆಫ್ ಮಾಡಿಬಿಟ್ಟು ಇದಕ್ಕೆ ನಾವು ಕೊಬ್ಬರಿನ ಹಾಕೋಣ. ಕೊಬ್ಬರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಹುಣಸೆ ಹಣ್ಣು ಮತ್ತು ಹುರಿದ ಹುರುಳಿಕಾಳನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಂತರ ಇದಕ್ಕೆ ಉಪ್ಪು ಮತ್ತು ಬೆಲ್ಲನೂ ಹಾಕಿ ಇದು ಪೂರ್ತಿ ಆರಕ್ಕೆ ಬಿಡಬೇಕು. ಈಗ ಇದು ಪೂರ್ತಿ ಆರಿದೆ. ಇದನ್ನು ಮಿಕ್ಸರ್ಗೆ ಹಾಕ್ಬಿಟ್ಟು ಸುಮಾರಾಗಿ ಸಣ್ಣಗೆ, ಅಂದರೆ ತುಂಬ ಸಣ್ಣಗೆ ಬೇಡ, ಮಾಡ್ರೇಟಾಗಿ ಸಣ್ಣಗೆ ಗ್ರೈಂಡ್ ಮಾಡಿ.
ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು.
ಇದನ್ನು ಪುಡಿ ಮಾಡಿದ್ಮೇಲೆ ಮತ್ತೆ ಬಾದೆ ಪಾತ್ರೆಗೆ ತೆಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಮತ್ತೆ ಒಂದು 10 ನಿಮಿಷ ಹಾಗೆ ಇಟ್ಟಿರಿ, ಆರಕ್ಕೆ ಬಿಡಿ. ದಾರದ ಮೇಲೆ ಡಬ್ಬದಲ್ಲಿ ಹಾಕಿ 1ರಿಂದ 2 ತಿಂಗಳವರೆಗೆ ಆಚೆ ಕಡೆನೇ ಇಟ್ಟಿರ್ಬೋದು, ಇಲ್ಲ 6ರಿಂದ 7 ತಿಂಗಳು ನೀವು ರೆಫ್ರಿಜಿರೇಟರಲ್ಲಿ ಇಟ್ಬಿಟ್ಟು ಉಪಯೋಗಿಸ್ಬೋದು. ಇದನ್ನು ರೊಟ್ಟಿ ಜೊತೆಗೆ, ಇಡ್ಲಿ ಜೊತೆಗೆ ಮತ್ತು ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಿ ನೋಡಿ ನಿಮ್ಮ ಅಭಿಪ್ರಾಯನ ಖಂಡಿತ ನಮಗೆ ತಿಳಿಸಿ. Thank you.